Hi friends, welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತಿನಲ್ಲಾಗಿ ಇವರೇನು ಬರೀ ಅಂಗಡಿನೇ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ನಮ್ಮ husband ಬಂದು ವಾಚ್ ಬೇರೆ ಮೇಲೆ ಮೂರು ಫ್ಲೋರಿಂದ ಬಿದ್ದು ವಾಚ್ ಒಡೆದೋಯ್ತು. ಅದು ಒಡೆದೋರೋ ವಾಚ್ ಕೂಡ ತುಂಬ ಚೆನ್ನಾಗಿತ್ತು. ಫೋರ್ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಏನೋ ಒಂದು ಮಿಸ್ಟೇಕ್ ಆಗಿ ಅದು ಕೈ ತಪ್ಪಿ ಬಿದ್ದು ಒಡೆದೋಯ್ತು. ಅದು ರಿಪೇರಿ ಮಾಡ್ಸೋಕ್ಕಂತ ನೋಡಿದ್ವಿ, ಅದು ರಿಪೇರಿ ಆಗಲ್ಲ ಅಂತ ಅಂದರು. ಸೊ ಹಾಗಾಗಿ ಹೊಸ್ದಾಗೆ ತೊಗೊಂಬಿಡಿ ಅಂತ ಅಂದರು. ಅದಕ್ಕೆ ಬಂದ್ವಿ. ನೋಡಿ, ಇದನ್ನು ಹಾಕ್ಕೊಂಡು ಅವ್ರು ನೋಡ್ತಾಯಿದ್ರು ತೊಗೊಳ್ಳ ಅಂತ. ಇದು ಯಾಕೋ ನನಗೆ ಒಂಚೂರು ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಅದು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಅದು. ಇವಾಗ ನೋಡಿ, ನಾನು ತೋರಿಸ್ದೆ, ನಾನು ಇಟ್ಕೊಂಡೆ ನೋಡಿ. ಈ ವಾಚ್ ಅಂದರೆ ನನಗೆ ತುಂಬಾ ಇಷ್ಟ ಆಗ್ತಾಯಿತ್ತು. ಸೊ ಹಾಗಾಗಿ ಅದನ್ನೇ ತೊಗೊಂಡು ಪ್ಯಾಕ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ನೋಡಿ, ಮನೆಗೆ ಬಂದ್ವಿ. ನಮ್ಮ ಮನೆಯವರು ಅದು ಚ ಅದು ಚೆನ್ನಾಗಿತ್ತು. ಅದಕ್ಕಿಂತ ಅದಕ್ಕೇನೋ ಒಂದು ಸಾವಿರದ ಇನ್ನೂರು ಏನೋ ಜಾಸ್ತಿ ಇತ್ತು. ಅದರಲ್ಲಿ ಮಂತು, ತಿಂಗಳು, ಮಂತು, ಡೇಟು ಎಲ್ಲ ತೋರಿಸ್ತಾ ಇದ್ದರು, ತೋರಿಸ್ತಿತ್ತು ಅಂತ ಅವರಂದರು. ಅವ್ರಿಗೆ ಅದು ಇಷ್ಟ ಆಗಿತ್ತು, ನನಗೆ ಇದು ಇಷ್ಟ ಆಗಿತ್ತು ಅಂತ ಅಂದೆ. ಹಾಗೂ ನಾನು ಅವರಿಗೆ ಹೇಳಿದೆ, ನಿನಗೆ ಅದು ಇಷ್ಟ ಆಗಿದೆ ಅಂದರೆ ಅದನ್ನೇ ತಗೋ, ಪರವಾಗಿಲ್ಲ ಅಂತ ಅಂದರು. ಯಾವ ವಾಚು ತೊಗೊಂಡ್ರೇನು, ಟೈಮ್ ಮಾತ್ರ ತೋರಿಸೋದು ತಾನೇ ಅಂತ ನಾನು ಅಂದೆ. ಇಂಥ ಡೈಲಾಗ್ ಹೊಡ್ಯೋಕ್ಕೆ ಏನು ಕಡಿಮೆ ಇಲ್ಲ ಬಿಡು ನೀನು ಅಂತ ಅವರು ಅಂದರು. ಆಮೇಲೆ ಸುಮ್ಮನೆ ನಾನು ಇಷ್ಟಪಟ್ಟಿದ್ದೆ ಕೊನೆಗೆ ತಗೊಂಡ್ರು. ಹೆಂಡ್ತಿ ಇಷ್ಟಪಟ್ಟಿರೋದು ತಗೋಬೇಕಲ್ವ, ಯಾವ ಗಂಡನಾದರೂ ಬಿಟ್ಕೊಡ್ತಾರೆ ಹೆಂಡ್ತಿಗಲ್ವ. ಸೊ ಹಾಗಾಗಿ ನಾನು ಇಷ್ಟಪಟ್ಟಿದ್ದೆ ತಗೊಂಡು ಬಂದರು. ನೋಡಿ, ಚೆನ್ನಾಗಿದೆಯಾ ಅಂತ ನೀವು ನೋಡ್ಬೋದು. ಎಷ್ಟು ಪ್ರೈಸ್ ಕೊಡ್ಬೋದು ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನಿಮ್ಮ ಕಮೆಂಟ್ ನೋಡಿಬಿಟ್ಟು ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಎಷ್ಟಿದ್ದು ಪ್ರೈಸು ಅಂತ. ಸೊ ಹಾಗಾಗಿ ಇವಾಗ ಏನು ಪ್ರೈಸೇನು ಹೇಳಲ್ಲ ನಾನು, ನೀವು ಹೇಳಬೇಕು ನನಗೆ. ನೋಡಿ, ಚೆನ್ನಾಗಿದೆಯಾ ಅಂತಲೂ ಕೂಡ ತಿಳಿಸಿ ನೀವೇ, ಚೆನ್ನಾಗಿದೆಯೋ ಇಲ್ವೋ, ಎಷ್ಟು ಪ್ರೈಸ್ ಕೊಡ್ಬೋದು ಅಂತಲೂ ತಿಳಿಸಿ. ಇದು ಸೊನಾಟಾ ಕಂಪ್ನಿದು. ಸೊ ಹಾಗಾಗಿ ಒಂದು ರೂಪಾಯಿನೂ ಕಡಿಮೆ ಮಾಡಲಿಲ್ಲ. ನಾನು ಬಾರ್ಗಿನ್ ಮಾಡೋಕೆ ಹೋದ್ನಾ, ಮಾಡಲಿಲ್ಲ ಅವರು. ಎಷ್ಟಿದೆಯೋ ಅಷ್ಟೇ, ಅದು ಕಂಪ್ನಿ ಕಡೆಯಿಂದ ಬಂದಿರೋದು, ಒಂದು ರೂಪಾಯಿನೂ ಕಡಿಮೆ ಮಾಡಲ್ಲ ಅಂತ ಅಂದರು. ಅದಕ್ಕೆ ನಾವು ಸುಮ್ಮನಾದ್ವಿ. ಅಷ್ಟರಲ್ಲಿ ನೋಡಿ ಬಂದು ನನ್ನ ಸೊಸೆ ಮುದ್ದು. ಹಾಯ್,
ಏನೇ ಹೇಳು ನಂಜಿ,
ನಾನಾಗೋದು ಲವ್ ಮ್ಯಾರೇಜ್ ನಂಜಿ.
ಏನೇ ಹೇಳು ನಂಜಿ,
ಶನಿ
ನಮ್ಮನೆ ಸೊಸೆ ಇವಳೆ ನಂಜಿ.
ಹಾಯ್ ಮಾಡು.
ಹಾಯ್.
ನಮ್ಮ ನಮ್ಮ ಫ್ಯಾಮಿಲಿಗೆ ಹಾಯ್ ಮಾಡು.
ಹಾಯ್ ಹಾಯ್ ಹಾಯ್.
ಹಾಯ್ ಹಾಯ್, ನಮ್ಮ ಫ್ಯಾಮಿಲಿಗೆ ಹಾಯ್ ಮಾಡಮ್ಮ.
ಇತ್ತಗೋ ಇತ್ತಗೋ. ಹಾಯ್ ಹಾಯ್ ಹಾಯ್. ತಾತ ತಾ.
ಅವಳು ಇವಾಗ ಒಂದೊಂದು ಮಾತು ಕಲಿತಾ ಇದ್ದಾಳೆ, ಹಾಯ್ ತಾತ ತಾತ ಅಂತಾಳೆ ಅಷ್ಟೇ, ಇನ್ನೇನಿಲ್ಲ. ನೋಡಿ ಇವಾಗ ಅವ್ರ ಕೈಯಲ್ಲಿ ಹಾಕ್ಕೊಳ್ಳೋಕೆ ಕೊಟ್ಟೆ, ಹೇಗೆ ಕಾಣ್ತಿದೆ ಅಲ್ವಾ, ಚೆನ್ನಾಗಿ ಕಾಣ್ತಿದೆ. ನೀವು ಕೂಡ ಕಮೆಂಟ್ ಮಾಡಿ ಹೇಳಿ ನನಗೆ ಹೇಗೆ ಕಾಣ್ತಿದೆ ಅಂತ. ಚೆನ್ನಾಗಿ ಕಾಣ್ತಿದೆ ಅದು, ನನಗಿಷ್ಟ ಆಯಿತು. ನಿಮಗೆ ಹೆಂಗೆ ಅನಿಸುತ್ತೋ ಗೊತ್ತಿಲ್ಲ, ಬಟ್ ನೀವು ಕಮೆಂಟ್ ಮಾಡಿ ಹೇಳಿದರೆ ನನಗೆ ಗೊತ್ತಾಗುತ್ತೆ. ಇನ್ನೇನು ಅವಳು ಕೂಡ ಬಾಕ್ಸ್ ಇಟ್ಕೊಂಡು ಆಟ ಆಡ್ತಾ ಇದ್ಲು. ಅಷ್ಟರಲ್ಲಿ ಏನಾದರೂ ಅಡುಗೆ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡು ಇನ್ನೇನು ಅಡುಗೆ ಮನೆಗೆ ಬಂದೆ ಬಂದೆ ಅವಳು ನನ್ನ ಜೊತೆಗೆ ಬಂದಳು ಹಿಂದೆನೆ.
ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದು ಗೆಡ್ಡೆ ಕೋಸಿನ ಬಸ್ಸಾರು ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ನೀವು ಒಮ್ಮೆ ಟ್ರೈ ಮಾಡಿ. ಕೋಸಲ್ಲಿ ಪಲ್ಯ ಮಾಡಿರ್ಬೋದು, ಗೋಬಿ ಮಾಡ್ತಾರೆ, ಸುಮಾರು ನಿಮಗೆ ಗೊತ್ತಿರೋ ಥರ ರೆಸಿಪಿ ಕೂಡ ನೀವು ಮಾಡ್ಕೊಂಡು ತಿಂದಿರ್ತೀರಾ ಅಂತ ನಾನು ಅನ್ಕೋತೀನಿ. ಬಟ್ ನಾನು ಯಾವ ರೀತಿ ಬಸ್ಸಾರು ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ ಇವಾಗ ನೋಡ್ಕೊಂಡು ಬಂದ್ಬಿಡೋಣವಾ. ಇವಾಗ ಇದನ್ನು ಕಟ್ ಮಾಡ್ಕೊಂಡ್ಬಿಡೋಣ. ನಾನು ಒಂದೇ ಸಲ ಬೇಳೆ ಹಾಗೆ ಕೋಸಿದೆ ಅಲ್ವಾ, ಕಟ್ ಮಾಡಿಬಿಟ್ಟು ಕುಕ್ಕರಲ್ಲಿ ವಿಸಲ್ ಹೊಡ್ಸ್ಕೊಂಡ್ಬಿಡ್ತೀನಿ. ಬೇಗ ಆಗುತ್ತೆ, ಹಾಗೆ ಟೈಮ್ ಕೂಡ ಸೇವ್ ಆಗುತ್ತೆ ಅಂತ. ಇನ್ನೇನಿಲ್ಲ, ಪಾತ್ರೆಲಿ ಕೂಡ ಮಾಡೋರು ಮಾಡ್ಕೋತಾರೆ, ಬಟ್ ನಾನು ಸ್ವಲ್ಪ ಟೈಮ್ ಸೇವ್ ಆಗಲಿ ಅಂತ, ಬೇಗ ಆಗಲಿ ಅಂತ ಮಾಡ್ಕೋತೀನಿ. ಇದು ಇವತ್ತೇ ತೊಗೊಂಡಿದ್ದು ಕೋಸು, ಮನೆ ಹತ್ರನೇ ಬಂದಿತ್ತು ಅಂತ, ಐವತ್ತು ರೂಪಾಯಿಗೆ ಎರಡು ಅಂತ ನಾನು ಒಂದೇ ತೊಗೊಂಡೆ. ಅದು ಮೇಲ್ಗಡೆ ಇರುತ್ತಲ್ಲ, ಒಂದು ಲೇಯರ್ ತೆಗ್ದ್ಕೊಂಡ್ಬಿಡಿ. ಚೆನ್ನಾಗಿದ್ರೆ ಹಾಕ್ಕೊಂಬಿಡಿ. ಇದು ಯಾಕೋ ಸ್ವಲ್ಪ ಕಪ್ಪು ಕಲರ್ ಇತ್ತಾ, ಅದಕ್ಕೆ ತೆಗ್ದ್ಬಿಟ್ಟೆ. ನೀಟಾಗಿ ಕಟ್ ಕಟ್ ಮಾಡ್ಕೊಂಬಿಡಿ. ಇದರಲ್ಲಿ ಪಲ್ಯ ಮಾಡ್ಬೋದು, ಸಖತ್ತಿರುತ್ತೆ. ಒಂದ್ಸಲ ನಾ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಏನಾದರೂ ತಂದಾಗ. ಯಾಕೋ ತುಂಬ ದಿನ ಆಯಿತು ಬಸ್ಸಾರು ಮಾಡೇ ಇರಲಿಲ್ಲ. ಸೊ ಹಾಗಾಗಿ ಮನೇಲಿ ಇದೇ ಇತ್ತು, ಬಂದಿತ್ತಲ್ಲ ಅಂತ. ಅವ್ರ ಹತ್ರ ಏನೂ ಇರಲಿಲ್ಲ, ಸೋರೆಕಾಯಿ ಮತ್ತು ಕೋಸು ಎರಡೇ ಇತ್ತು. ಸೊ ಹಾಗಾಗಿ ಒಂದು ಅರ್ಧ ಕೆ ಜಿ ಸೋರೆಕಾಯಿ ತಗೊಂಡೆ, ಒಂದು ಕೋಸು ತಗೊಂಡೆ, ಎರಡರಿಂದ ಒಂದು ಐವತ್ತು ರೂಪಾಯಿ ಕೊಟ್ಟು. ಸೊ ಹಾಗಾಗಿ ಇವತ್ತು ಸೋಮವಾರ, ಇವಾಗ ಎರಡು ಟೈಮಿಗೆ ಮಾಡ್ಕೋತಾ ಇದ್ದೀನಿ ಇದನ್ನು ನಾನು. ಆಮೇಲೆ ಸಾಯಂಕಾಲ ಕೆಲಸಗಳಿರ್ತವೆ, ವಾರ ಬೇರೆ ನಮ್ದು ಇವತ್ತು. ಸೊ ಹಾಗಾಗಿ ಮಾಡಿಟ್ಬಿಟ್ರೆ ಸಾಯಂಕಾಲ ನೆಮ್ಮದಿಯಾಗಿ ಪೂಜೆ ಮಾಡ್ಬೋದು, ಅಡುಗೆ ಟೆನ್ಷನ್ ಇರಲ್ಲ ನಮಗೆ. ಬಸ್ಸಾರಿದ್ರೆ ಮಾಡಿಟ್ಬಿಟ್ರೆ ಇದ್ರ ಜೊತೆಗೆ ಮುದ್ದೆ ಮಾಡಿಕೊಂಡ್ರೆ ಆಗುತ್ತೆ.
ನೋಡಿ, ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಬಿಡಿ. ನೋಡಿ, ಕೋಸೆಲ್ಲ ಕಟ್ ಮಾಡಿಬಿಟ್ಟು ಆಲ್ರೆಡಿ ನೀರಲ್ಲಿ ಹಾಕಿ ತಂದು ಇಟ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲೇ. ಇವಾಗ ಇದಕ್ಕೆ ಕುಕ್ಕರ್ ತಗೊಂಡಿದ್ದೀನಿ. ಒಂದು ಕುಕ್ಕರಲ್ಲಿ ನೋಡಿ ಒಂದು ಬೌಲ್ದಷ್ಟು ಬೇಳೆ ಹಾಕೋತಾ ಇದ್ದೀನಿ. ಇವಾಗ ಬೇಳೆ ಕೂಡ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದ್ಬಿಡೋಣ. ನೋಡಿ, ಬೇಳೆ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಇವಾಗ ಕೋಸಿದೆ ಅಲ್ವಾ, ಇದ್ರೊಳಗೆ ಹಾಕ್ಕೊಳ್ಳಿ ಕುಕ್ಕರ್ ಒಳಗೆ. ಇವತ್ತು ನಾನು ಬೆಳಿಗ್ಗೆನೆ ಬೇರೆ ಐಡಿಯಾ ಇತ್ತು, ಬೇರೆ ಸಾಂಬಾರು ಏನಾದರೂ ಮಾಡೋಣ ಅಂತ. ನಿನ್ನೆ ಬ ಭಾನುವಾರ ಇತ್ತಲ್ವಾ, ಸೊ ಹಾಗಾಗಿ ನಿನ್ನೆ ಎಲ್ಲ ತರಕಾರಿ ಹಾಕ್ಬಿಟ್ಟು ಬಾತ್ ಥರ ಮಾಡಿದ್ದೆ. ಇನ್ನೇನು ಮನೆ ಹತ್ರನೇ ಬರು ಬರ್ತಾರೆ. ನಾನು ಯಾವಾಗಲೂ ಜಿಗಣಿಗೆ ಹೋಗ್ತಿದ್ನಲ್ವ, ಅಲ್ಲಿಂದನೇ ತಂದುಬಿಡ್ತಿದ್ದೆ ತರಕಾರಿ. ಇವಾಗ ಹೋಗ್ತಾ ಇಲ್ವಲ್ಲ, ಐಟಮ್ ಏನೂ ಹಾಕಿಲ್ಲ, ಸೊ ಹಾಗಾಗಿ ಹೋಗ್ತಾ ಇಲ್ಲ ಅಂತ ಇಲ್ಲೇ ಮನೆ ಹತ್ರನೇ ತಗೋತಾ ಇದ್ದೀನಿ. ಇವಾಗ ಸುಮಾರು ಒಂದು ಎರಡು ವಾರದಿಂದ ಮನೆ ಹತ್ರನೇ ತಗೋತಾ ಇದ್ದೀನಿ. ಅದಕ್ಕೆ ಬೆಳಿಗ್ಗೆ ಆ ಅಂಕಲ್ ಬರ್ತಾಯಿದ್ರು, ಎಲ್ಲ ಐಟಮ್ ಅಂದರೆ ಎಲ್ಲ ತರಕಾರಿ ತರ್ತಾರೆ ಅವರು. ಈ ಸಲ ಯಾಕೋ ಬರೀ ಎರಡೇ ತ ಸೋರೆಕಾಯಿ ಮತ್ತು ಕೋಸು ಮಾತ್ರ ಇತ್ತು ಅಂತ ಇನ್ನೇನು ತೊಗೊಂಬಿಟ್ಟೆ. ನಮ್ಮ husband ಗೂ ಕೂಡ ಕೇಳಿದೆ ನಾನು, ಬಸ್ಸಾರು ಮಾಡಲಾ, ಕೋಸು ಹಾಕ್ಬಿಟ್ಟು ಇಲ್ಲ ಪಲ್ಯ ಮಾಡಲಾ, ಏನು ಮಾಡಲಿ ಹೇಳು ಅಂತ. ಸರಿ, ಅವರು ಬಸ್ಸಾರು ಮಾಡಿಬಿಡು ಅಂತ ಅಂದರು. ಸೊ ಹಾಗಾಗಿ ಬಸ್ಸಾರೇ ಮಾಡ್ತಾಯಿದ್ದೀನಿ ನಾನಿವತ್ತು. ನೋಡಿ, ಇವಾಗ ಕುಕ್ಕರೆಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಇದೆಷ್ಟಾಗುತ್ತೋ ಅಷ್ಟು ನೀರು ಹಾಕ್ಕೊಂಬಿಡಿ. ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಚಿಕ್ಕ ಲೋಟದಷ್ಟು ಹಾಕ್ಕೋತಾ ಇದ್ದೀನಿ, ಸಾಕಾಗುತ್ತೆ. ಇವಾಗ ಇದಕ್ಕೇನೆ ಉಪ್ಪು ಹಾಕ್ಕೊಬಿಡಿ. ಮುಳುಗುತ್ತೆ ಇಲ್ವಾ ನೋಡ್ಕೊಳ್ಳಿ. ಯಾಕೋ ನೀರು ಸ್ವಲ್ಪ ಕಡಿಮೆನೇ ಅನಿಸ್ತು, ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ. ನೋಡಿ, ಇವಾಗ ಕರೆಕ್ಟ್ ಅನಿಸ್ತು, ನೀರು ಸ್ವಲ್ಪ ಮೇಲೆ ಬಂದಿದೆ. ಇವಾಗ ಒಂದು ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಒಂದರಿಂದ ಎರಡು ವಿಸಲ್ ಹೊಡೆಸಿ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಗ್ಯಾಸ್ ಮೇಲೆ ಇಟ್ಬಿಡ್ತೀನಿ. ಇವಾಗ ನೋಡಿ, ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇದು ಒಂದರಿಂದ ಎರಡು ವಿಸಲ್ ಬರೋಷ್ಟರಲ್ಲಿ ಆಫ್ ಮಾಡಿಬಿಡಿ. ಇವಾಗ ಇದಕ್ಕೆ ಬಸ್ಸಾರಿಗೆ ಮಸಾಲೆ ಏನೇನು ಬೇಕು ಅಂತ ನೋಡ್ಕೊಂಡ್ ಬಂದುಬಿಡೋಣ, ಬನ್ನಿ ತೋರಿಸ್ತೀನಿ. ನೋಡಿ, ಕುಕ್ಕರ್ ವಿಸಲ್ ಬರ್ತಿದೆ. ರುಬ್ಕೊಳ್ಳೋಕ್ಕೆ ನಾನು ಜೀರಿಗೆ, ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹುಣಸೆಹಣ್ಣು, ಟೊಮೊಟೊ, ಈರುಳ್ಳಿ, ಹಾಗೆ ಸಾಂಬಾರು ಪೌಡ್ರು ಇಷ್ಟೇ ತಗೊಂಡಿರೋದು ಸಿಂಪಲ್ಲಾಗಿ. ಹಾಗೆ ಸ್ವಲ್ಪ ಶುಂಠಿ ಇದ್ದರೆ ಶುಂಠಿ ಹಾಕ್ಕೊಳ್ಳಿ. ಮನೇಲಿ ಖಾಲಿ ಆಗಿತ್ತು ಶುಂಠಿ, ಸೊ ಹಾಗಾಗಿ ನಾನು ಹಾಕ್ಕೋತಾ ಇಲ್ಲ. ನಿಮ್ಮ ಮನೇಲಿ ಏನಾದರೂ ಇದ್ದರೆ ಹಾಕ್ಕೊಳ್ಳಿ. ಇವಾಗ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಂಡು ಬಂದುಬಿಡೋಣ.
ಹಾಗೆ ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೀವು ಮಾಡೋ ರೀತಿಯಲ್ಲಿ ಒಂದ್ಸಲ ಟ್ರೈ ಮಾಡ್ತೀನಿ. ಇದಕ್ಕೇನೆ ಸಾಂಬಾರು ಪೌಡ್ರಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬಂದ್ಬಿಡೋಣ ಇವಾಗ. ಇವಾಗ ನಿಮಗೆ ತೋರಿಸಿದ್ನಲ್ವ ಮಸಾಲೆಗಳೆಲ್ಲ, ಅದನ್ನೆಲ್ಲ ಎಲ್ಲ ಹುರಿದ್ಬಿಟ್ಟು ಕೆಲವೊಬ್ರು ಮಾಡೋರು ಮಾಡ್ತಾರೆ. ನಾನು ಯಾವಾಗಲಾದ್ರೂ ಒಂದು ಟೈಮ್ ಇದ್ದಾಗ ಹುರಿದ್ಬಿಟ್ಟು ಕೂಡ ಮಾಡ್ತೀನಿ. ಇವಾಗೆಲ್ಲ ಹಸಿದೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಖಾರಕ್ಕೆ ನಾನು ಚಿಲ್ಲಿ ಪೌಡ್ರು ಈ ಟೈಮಲ್ಲೇ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಒಂದೂವರೆ ಟೀ ಸ್ಪೂನಷ್ಟು ತಗೊಂಡಿದ್ದೀನಿ. ನಾನು ಏನು ಅಂದ್ಕೊಂಡೆ ಅಂದರೆ ಒಣಗಿರೋ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಕೊಂಡೆ, ಯಾಕೋ ಬೇಡ ಅನಿಸ್ತು. ಸೊ ಹಾಗಾಗಿ ಚಿಲ್ಲಿ ಪೌಡ್ರೆ ಹಾಕ್ಕೊಂಡು ಇನ್ನೊಂದು ಸಲ ಇನ್ನೊಂದು ರೌಂಡು ಮಿಕ್ಸಿ ಮಾಡ್ಕೊಂಡ್ಬಿಡೋಣ. ಇವಾಗ ನೋಡಿ ಕುಕ್ಕರೆಲ್ಲ ತಣ್ಣಗಾಗಿದೆ. ಇವಾಗ ತೆಳಗಿಳಿಸ್ಕೊಂಡಿದ್ದೀನಿ ಗ್ಯಾಸ್ಗಿಂತ. ಓಪನ್ ಮಾಡೋಣ. ಚೆನ್ನಾಗಾಗಿದೆ. ಇವಾಗ ಇದನ್ನು ನೋಡಿ ಒಂದು ಸ್ಟ್ರೈನ್ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇದನ್ನು ಸೋಸ್ಕೊಂಡ್ಬಿಡೋಣ. ಕಟ್ ಮಾಡಬೇಕಾದ್ರೆ ಕೋಸು ಇಷ್ಟ ಕಾಣ್ತು ನೋಡಿ. ಇವಾಗ ಎಷ್ಟು ಬೆಂದಾದ್ಮೇಲೆ ಇಷ್ಟೇ ಆಗಿದೆ. ಇವಾಗ ಇದಾಗಿದೆ. ಈ ನೀರಿದೆ ಅಲ್ವಾ, ಬಸ್ತಿರೋ ನೀರಿಗೆ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಮಸಾಲೆ ಎಲ್ಲ ಹಾಕ್ಕೊಂಬಿಡಿ. ನೋಡಿ ಇವಾಗಲೇ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಮಸಾಲೆ ಜೊತೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಸಾಕು ಅನ್ಕೋತೀನಿ. ಇವಾಗ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಂಡ್ಬಿಡೋಣ. ಒಗ್ಗರಣೆ ಗ್ಯಾಸ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಸಾಸಿವೆ, ಒಣಗಿರೋ ಮೆಣಸಿನ್ಕಾಯಿ, ಈರುಳ್ಳಿ. ನೋಡಿ, ಇವಾಗ ಈರುಳ್ಳಿ ಎಲ್ಲ ಕೆಂಪಾಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ಓಪನ್ ಮಾಡಿ ನೋಡ್ಕೋತಾ ಇದ್ದೀನಿ. ನೋಡಿ, ಒಂದು ಕುದಿ ಬರ್ತಿದೆ ಆಲ್ರೆಡಿ. ಇದು ಇವಾಗ ಕೂಡ ಆಗಿದೆ ಬಸ್ಸಾರು. ಎಣ್ಣೆ ಕೂಡ ಬಿಟ್ಕೊಂಡಿದೆ ಆಲ್ರೆಡಿ. ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಬಿಸಿ ಅನ್ನ ಜೊತೆ ತಿಂದರೆ ವಾವ್, ಸಖತ್ತಾಗಿರುತ್ತೆ. ಒಂದೆರಡು ತುತ್ತು ಅನ್ನ ಜಾಸ್ತಿನೇ ತಿಂತೀರಾ, ಅಷ್ಟು ರುಚಿಯಾಗಿರುತ್ತೆ. ಅಂದರೆ ನಾನು ಮಾಡೋ ರೀತಿಯಲ್ಲಿ ವಿಧಾನದಲ್ಲಿನೇ ಮಾಡಿ ನೀವು, ಸಖತ್ತಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಹಾಗೆ ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಇದು ಒಗ್ಗರಣೆ ಕೊಡ್ಕೋಬೇಕಲ್ವಾ, ಇದು ಮಾಮೂಲಿ ಒಗ್ಗರಣೆ ನಿಮಗೂ ಗೊತ್ತಿರುತ್ತೆ ಅಂತ ಅನ್ಕೋತೀನಿ, ಇದು ಪಲ್ಯದಲ್ವಾ. ಸೊ ಹಾಗಾಗಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ಮುಗಿಯುತ್ತೆ. ಇದು ಎಲ್ರಿಗೂ ಮಾಡೋಕ್ಕೆ ಬರುತ್ತೆ ಅಂತ ಅಂದ್ಕೊಂಡು ಇದನ್ನೇನು ಶೇರ್ ಮಾಡ್ತಾ ಇಲ್ಲ, ಬರೀ ಬಸ್ಸಾರು ರೆಸಿಪಿ ಕೂಡ ಮಾತ್ರ ಶೇರ್ ಮಾಡಿದೆ ನಾನಷ್ಟೇ. ಇನ್ನೇನು ನಾಳೆ ಹೊಸ ವಿಡಿಯೋ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್. ಇವಾಗ ಹೋಗಿ ಬರ್ತೀನಿ, ಬಾಯ್ ಬಾಯ್.